ಮಾಜಿ
ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಮಂಡ್ಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನಾ ವತಿಯಿಂದ ಪೋಷಣ್ ಅಭಿಯಾನ ಯೋಜನೆಯಡಿ ಮೇಲ್ವಿಚಾರಕಿಯರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊಬೈಲ್ ವಿತರಣೆ ಕಾರ್ಯಕ್ರಮವನ್ನು ಮಂಡ್ಯದ ಬಾಲ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ತಂದೆ ತಾಯಂದಿರು ಮಕ್ಕಳನ್ನು ನಿಮ್ಮ ಬಳಿ ಬಿಟ್ಟ ತಕ್ಷಣ ಆ ಮಕ್ಕಳ ಜವಾಬ್ದಾರಿ ತೆಗೆದುಕೊಂಡು ಪಾಲನೆ ಮಾಡುತ್ತೀರಿ. ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಕಮಿಟಿಯಲ್ಲಿ ನಾನು ಕೂಡ ಒಬ್ಬ ಸದಸ್ಯನಾಗಿದ್ದೇನೆ. ಅಂಗನವಾಡಿ ಮೇಲ್ವಿಚಾರಕಿಯರು ಹಾಗೂ ಅಂಗನವಾಡಿ ಕಾರ್ಯಕರ್ತರಾದ ನೀವು ನಮ್ಮ ಕಮಿಟಿ ಮುಂದೆ ಇಟ್ಟಿದ್ದ 15 ಬೇಡಿಕೆಗಳನ್ನು ಸರ್ಕಾರಕ್ಕೆ ತಲುಪಿಸುವಲ್ಲಿ ಕೆಲಸ ಮಾಡಿದ್ದೇನೆ. ಆ ಬೇಡಿಕೆಗಳಲ್ಲಿ ಒಂದು ನೆರವೇರಿದರೆ ನಿಮ್ಮ ಎಲ್ಲಾ ಬೇಡಿಕೆಗಳು ಪೂರ್ಣವಾಗಿ ನೀವು ಕೆಲಸ ಮಾಡಬಹುದು. ನೀವು ಕೇಳಿರುವ ಹಾಗೆ ನಿಮ್ಮನ್ನು ಸಹ ಶಿಕ್ಷಕರ ಹಾಗೆ ಗುರುತಿಸುವ ಕೆಲಸ ಮಾಡುತ್ತೇವೆ. ನಮ್ಮ ಸರ್ಕಾರ ನಿಮ್ಮನ್ನು ಕೂಡ ಶಿಕ್ಷಕರಾಗಿ ಮಾಡುವ ಭರವಸೆ ಕೊಟ್ಟಿದೆ. ನಿಮಗೆ ನೀಡುತ್ತಿರುವ ಮೊಬೈಲ್ ಬಳಸಿ ಸರ್ಕಾರದ ಕಾರ್ಯಕ್ರಮಗಳು ಹಾಗೂ ಮಕ್ಕಳ ಪೋಷಣೆಯಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಬೇಕು ಎಂದು ಸರ್ಕಾರ ಉಚಿತವಾಗಿ ಮೊಬೈಲ್ ನೀಡುತ್ತಿದೆ. ನಿಮ್ಮ ಸೇವೆ ಸಮಾಜದಲ್ಲಿ ಇನ್ನೂ ಉನ್ನತವಾಗಿ ಇರಲಿ ಎಂದು ಆಶಿಸುತ್ತೇನೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ರವಿಕುಮಾರ್ ಗೌಡ ಗಣಿಗ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ನಿರ್ದೇಶಕರಾದ ರಾಜಮೂರ್ತಿ, ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಶ್ರೀನಿವಾಸ್, ತಾಲ್ಲೂಕು ಯೋಜನಾ ಅಧಿಕಾರಿ ಚಂದ್ರು, ಮಾಜಿ ನಗರಸಭಾ ಸದಸ್ಯರಾದ ಶಿವಪ್ರಕಾಶ್ ಬಾಬು, ಶಂಕರೇಗೌಡ, ಮಾಜಿ ನಗರಸಭಾ ಸದಸ್ಯರು ಅನಿಲ್ ಕುಮಾರ್ ಉಪಸ್ಥಿತರಿದ್ದರು.
ಸಮಾಜದಲ್ಲಿ ಮಾಡ್ತಾರೆ. ಬೆಳಗ್ಗೆಯಿಂದ ಮಕ್ಕಳನ್ನ ತಾಯಂದಿರು ನಿಮ್ಮ ಹತ್ರ ಬಿಟ್ಟು ಹೋದ್ಮೇಲೆ ಅವ್ರನ್ನ ಪೋಷಣೆ ಮಾಡುವಂಥ ಜವಾಬ್ದಾರಿಯನ್ನು ತಗೊಂಡು ಆ ಕೆಲಸವನ್ನು ಅಚ್ಚುಕಟ್ಟಾಗಿ ಇವತ್ತುವರೆಗೂ ಕೂಡ ಎಲ್ಲೂ ಕುಂದು ಬರದ ಹಾಗೆ ಕೆಲಸಗಳನ್ನು ಮಾಡ್ತಾ ಇದ್ರಿ. ಅದಕ್ಕೆ ನಿಮಗೆ ನಾವು ನಿಮ್ಮನ್ನು ಅಭಿನಂದಿಸ್ತೀವಿ. ಅದೇ ರೀತಿ ನಿಮ್ಮೆಲ್ಲರಿಗೂ ಒಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ನಾನು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯ ಏನು ಕಮಿಟಿ ಇದೆ ಅದಕ್ಕೆ ಮೆಂಬರು. ಕಳೆದ ವಾರ ತಾನೇ ನಿಮ್ಮದು 15 ಬೇಡಿಕೆಗಳ ವಿಚಾರ ನಮ್ಮ ಕಮಿಟಿ ಮುಂದೆ ಬಂದಿತ್ತು. ನಿಮ್ಮೆಲ್ಲ ಹಿರಿಯ ಅಧಿಕಾರಿಗಳು ಇದ್ದರು. ನೀವೇನು ನಮ್ಮನ್ನು ಶಿಕ್ಷಕರನ್ನಾಗಿ ಗುರುತಿಸ್ಬೇಕು ಅಂತ ಕೇಳ್ತಾ ಇದ್ರೆ, ಅದೊಂದನ್ನು ಗುರುತಿಸಿದ್ರೆ ನಿಮ್ದು 14 ಸಮಸ್ಯೆಗಳು ಬಗೆಹರಿಯುತ್ತೆ ಅಂತೇಳಿ ನಾವು ನಮ್ಮ ಕಮಿಟಿಯಿಂದ ಸರ್ಕಾರಕ್ಕೆ ಇವ್ರನ್ನ ಶಿಕ್ಷಕರನ್ನಾಗಿ ಗುರುತಿಸ್ಬೇಕು ಅಂತೇಳಿ ತುರ್ತು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕಮಿಟಿಯಿಂದ ಕಳಿಸಿದೀವಿ. ಅದು ಸರ್ಕಾರಕ್ಕೆ ಹೋಗಿದೆ. ನಿಮ್ಮೆಲ್ಲ ಅಧಿಕಾರಿಗಳು ಕೂಡ ಆಯಿತು ಅದನ್ನು ಮಾಡೋಣ ಅಂತೇಳಿ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ, ಅಡಿಷನಲ್ ಸೆಕ್ರೆಟರಿ, ನಮ್ಮ ಪ್ರಕಾಶ್ ಅವರು ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಈಗ ಸರ್ಕಾರಕ್ಕೆ ಅಂತ ಹೋಗಿರೋದ್ರಿಂದ ಅದು ಕ್ಯಾಬಿನೆಟ್ಟಲ್ಲಿ ಬಂದು ನಿಮ್ಮನ್ನ ಶೀಘ್ರದಲ್ಲೇ ಶಿಕ್ಷಕರನ್ನಾಗಿ ಘೋಷಣೆ ಮಾಡುವಂಥ ದಿನ ಹತ್ತಿರದಲ್ಲೇ ಇದೆ. ನಮ್ಮ ಸರ್ಕಾರ ಅದನ್ನ ಮಾಡುತ್ತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.